Mukaleppa ಕುಟುಂಬ ಮತ್ತು ಗಾಯತ್ರಿ ಕುಟುಂಬ ಈಗ ಒಂದಾಗಿದೆ. ಎಸ್ ಹೌದು, ಖುದ್ದು ಇದನ್ನ Mukaleppa ಅವರ ತಾಯಿಯು ಕೂಡ ಹೇಳ್ತಾರೆ, ತಂದೆಯು ಕೂಡ ಹೇಳ್ತಾರೆ, ನಾವು ಎಲ್ಲದಕ್ಕೂ ಕೂಡ ಸಿದ್ಧರಾಗಿದ್ದೇವೆ, ಹಿಂದೂ ಸಂಪ್ರದಾಯದಲ್ಲೇ ಮತ್ತೊಮ್ಮೆ ಮರು ಮದುವೆನೂ ಕೂಡ ನಮ್ಮ ಮದ ಮಗ ಆಗ್ತಾನೆ, ಅದಕ್ಕೂ ಅದಕ್ಕೂ ಕೂಡ ನಾವು ಸಿದ್ಧವಾಗಿದ್ದೀವಿ. ಮತ್ತೆ ಆರ್ಥಿಕವಾಗಿ ನಾವು ಕೂಡ ಗಾಯತ್ರಿ ಅವರ ಕುಟುಂಬಕ್ಕೆ ಸಹಾಯವನ್ನ ಮಾಡ್ತೀವಿ. ಅಂದ್ರೆ ನಮ್ಮ ಸೊಸೆ ಏನಿದ್ದಾಳೆ ಗಾಯತ್ರಿ, ಆಕೆ ತಮ್ಮ ಒಂದು ತಂದೆ ತಾಯಿಗೆ ದುಡ್ಡನ್ನ ಪ್ರತಿ ತಿಂಗಳು ಕೂಡ ಕಳಿಸ್ತಾ ಇದ್ದಾರೆ, ಮುಂದೆನೂ ಕೂಡ ಕಳಿಸ್ತಾರೆ. ನಮಗೆ ನಮ್ಮ ಸೊಸೆಯು ಮುಖ್ಯ ಮತ್ತೆ ನಮ್ಮ ಬೀಗರು ಕೂಡ ಮುಖ್ಯ ಈಗೇನುವಂತ ಒಂದು ಮಾತನ್ನ Mukaleppa ಅವರ ತಂದೆ ತಾಯಿ ಕೂಡ ತಿಳಿಸ್ತಾರೆ. ಒಟ್ಟಿನಲ್ಲಿ ಈಗ ಒಂದು ಖುಷಿಯ ವಿಚಾರ ಅಂದ್ರೆ ಎರಡು ಕುಟುಂಬದವರು ಕೂಡ ಒಂದಾದಂತೆಯೇ ಕಾಣ್ತಾ ಇದೆ. ಹಾಗಾದ್ರೆ ಗಾಯತ್ರಿ ಅವರ ತಂದೆ ತಾಯಿ ಯಾಕೆ ಪೊಲೀಸ್ ಸ್ಟೇಷನ್ ಮೆಟ್ಲೇರಿದ್ರು ಅಂದ್ರೆ ಆ ಒಂದು ಸಂದರ್ಭದಲ್ಲಿ ಒಂದು ಆ ಘಟನೆ ನಡೆದಂತ ಟೈಮ್ ಶಾಕ್ಗೆ ಒಳಗಾಗಿರುತ್ತೆ. ಆ ರೀತಿಯ ಒಂದು ಪರಿಸ್ಥಿತಿ ದಿಢೀರಂತ ಒಂದು ಡಿಸಿಷನ್ ಅನ್ನು ಕೂಡ ತೆಗೆದುಕೊಳ್ತಾರೆ. ಆಮೇಲೆ ಸ್ವಲ್ಪ ಸ್ವಲ್ಪವೇ ಎಲ್ಲವೂ ಕೂಡ ಅರ್ಥ ಮಾಡಿ ಅರ್ಥ ಮಾಡಿದಂತ ಬಳಿಕ ಮಗಳು ಕೋಪವೂ ಕೂಡ ಕಡಿಮೆನ ಮಾಡ್ಕೋತಾರೆ ತಂದೆ ಮತ್ತೆ ತಾಯಿ. ಇದೀಗ ಒಂದಾಗಿದ್ದಾರೆ, ಒಂದು ಗುಡ್ ನ್ಯೂಸ್ ಅಂತ ಹೇಳ್ಬೋದು. ಮತ್ತೆ ಹಿಂದೂಪರ ಸಂಘಟನೆಯವರು ಕೂಡ ಒಂದು ವಿಚಾರವನ್ನ ಮಾತನಾಡಿದಂತ ಕಾರಣ ಎಲ್ಲಾ ಕಡೆ ಸುದ್ದಿಯು ಕೂಡ ಆಗಿತ್ತು. ಇದೀಗ Mukaleppa ಅವರು ಗಾಯತ್ರಿ ಅವರು ಅಂದ್ರೆ ಅವರ ಅತ್ತೆ ಮಾವ ಅಂತ ಏನಿದ್ರೆ Mukaleppa ಅವರ ಅತ್ತೆ ಮಾವ ಅವರ ಮನೆಗೂ ಕೂಡ ವಿಸಿಟ್ ಮಾಡಿದ್ದಾರೆ, ಮಾತನಾಡಿದ್ದಾರೆ ಕಾಲ್ ಮೂಲಕ, ಫೋನ್ ಮಾಡುವ ಮೂಲಕ. ಪ್ರತಿ ತಿಂಗಳು ಕೂಡ ದುಡ್ಡನ್ನು ಸಹ ಕಳಿಸಿಕೊಡ್ತಾರೆ, ಆರ್ಥಿಕವಾಗಿ ಸಹಾಯವನ್ನು ಕೂಡ ಮಾಡ್ತಾರೆ ಪ್ರತಿ ತಿಂಗಳು ಕೂಡ ಅಷ್ಟೇನೆ. ಖುಷಿಯಾಗಿದ್ದಾರೆ ಗಾಯತ್ರಿ ಅವರಿಗೆ ಸ್ವಲ್ಪ ಮಟ್ಟಿಗೆ ನೆಮ್ಮದಿ ಸಿಕ್ಕಿದಂತಾಗಿದೆ. ನಿಮಗೂ ಕೂಡ ಈ ಒಂದು ಜೋಡಿ ಇಷ್ಟನ, ನೀವು ಕೂಡ ಈ ಒಂದು ಜೋಡಿಗೆ ಸಪೋರ್ಟ್ ಮಾಡ್ತೀರಾ? ನಿಮ್ಮ ಒಂದು ಅನಿಸಿಕೆ ಅಭಿಪ್ರಾಯವನ್ನು ತಪ್ಪದೆ ಕಮೆಂಟ್ ಮಾಡಿ. ಕರ್ನಾಟಕದಾದ್ಯಂತ ಈ ಒಂದು ಜೋಡಿ ತುಂಬಾನೇ ಮನೆ ಮಾತಾಗಿದೆ. ಯಾಕೆಂದ್ರೆ Mukaleppa ಅವರು ಎಷ್ಟು ಚೆನ್ನಾಗಿ ವಿಡಿಯೋಸ್ಗಳನ್ನ ಮಾಡ್ತಾರೆ, ಎಷ್ಟು ಚೆನ್ನಾಗಿ ಕಾಮಿಡಿಗಳನ್ನ ಮಾಡ್ತಾರೆ, ಪ್ರತಿಯೊಬ್ಬರು ಕೂಡ ನೋಡೇ ಇರ್ತಾರೆ. ಗಾಯತ್ರಿ ಮತ್ತೆ Mukaleppa ಅವರ ಮುಂದಾಳತ್ವದಲ್ಲಿ ಯಾವೆಲ್ಲ ಕಾಮಿಡಿ ವಿಡಿಯೋಸ್ಗಳು ಬಂದಿತ್ತು ಎಲ್ಲವೂ ಕೂಡ ವೈರಲ್ ಹಿಟ್ ಆಗಿತ್ತು. ಜೊತೆಗೆ ಕುಟುಂಬದವರನ್ನು ಕೂಡ ಸೇರಿಸ್ಕೊಂಡು ವಿಡಿಯೋಸ್ಗಳನ್ನ ಮಾಡ್ತಾರೆ, ಅದು ಕೂಡ ತುಂಬಾನೇ ವಿಶೇಷತೆ ಅಂತ ಹೇಳ್ಬೋದು. Mukaleppa ಅವರ ತಾಯಿ ಕೂಡ ನಡೆಸ್ತಾ ಇದ್ರು ಅವರ ಒಂದು ವಿಡಿಯೋಸ್ಗಳಲ್ಲಿ, ಮತ್ತೆ ಗಾಯತ್ರಿ ಅವರ ತಾಯಿ ಕೂಡ ಅಷ್ಟೇ ಆಕ್ಟಿಂಗ್ ಅನ್ನ ಸಹ ಮಾಡ್ತಾ ಇದ್ರು.